Channagiri Adil case ತನಿಖೆ ಸಿಐಡಿ ಹೆಗಲಿಗೆ. ತನಿಖೆ ಹೊಣೆ. ಆದಿಲ್ ಸಾವಿಗೆ ಕಾರಣ ಏನು? ಹಪ್ತಾ ಗಲಾಟೆನ, ಮೂರ್ಛೆನ? ಕುಟುಂಬಸ್ಥರು ಹೇಳಿದ್ದು ನಿಜಾನ? ಪೊಲೀಸರು ಹೇಳಿದ್ದು ಸತ್ಯಾನ? ಆದಿಲ್ ಸಾವಿನ ರಹಸ್ಯ. ಚನ್ನಗಿರಿಯಲ್ಲಿ ಆದಿಲ್ ಸಾವಿನ ಬಗ್ಗೆ ಸಿಐಡಿ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಎರಡನೇ ದಿನ ಪೊಲೀಸ್ ಠಾಣೆಗೆ ಭೇಟಿಯನ್ನು ನೀಡಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಡಿಎಸ್ಪಿ ಕನಕಲಕ್ಷ್ಮಿ ನೇತೃತ್ವದ ತಂಡದಿಂದ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಸ್ಟೇಷನ್ ಅಲ್ಲಿ ಆರು ನಿಮಿಷದಲ್ಲಿ ಏನಾಯ್ತು ಅಂತ ವಿವರಣೆಯನ್ನ ಪಡೆದುಕೊಳ್ಳಲಾಗ್ತಾ ಇದೆ. ಆದಿಲ್ನ ಹಳೆ ಕೇಸ್ಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇರುವಂಥದ್ದು. ಆದಿಲ್ ಮನೆಯವರಿಂದಲೂ ಕೂಡ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಆದ್ರೆ ಆದಿಲ್ ಮನೆಯವರು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಯೂಟರ್ನ್ ಹೊಡಿತಾ ಇದ್ದಾರೆ, ಲೋ ಬಿ ಪಿ ಅಂತಾರೆ, ಅದಾದ್ಮೇಲೆ ಇಲ್ಲ ಪೊಲೀಸರೇ ಏನೋ ಮಾಡ್ಬಿಟ್ಟಿದ್ದಾರೆ ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ ಅಂತ ಆದಿಲ್ನ ತಂದೆ ಹೇಳ್ತಾರೆ. ಮತ್ತು ಒಂದ್ ಕಡೆ ಆದಿಲ್ನ ಹೆಂಡತಿ ಹೇಳುವಂಥದ್ದು, ಮಡ್ಕಾದಂದೆ ನಾಲ್ಕೂವರೆ ಲಕ್ಷ ಪ್ರತಿ ತಿಂಗಳು ಕೊಡಬೇಕಾಗಿತ್ತು, ಅದನ್ನ ಕೊಟ್ಟಿರಲ್ಲ, ಸೊ ಹೀಗಾಗಿ ಪೊಲೀಸರು ಆ ಒಂದು ದ್ವೇಷಕ್ಕೋಸ್ಕರ ಕೊಲೆ ಮಾಡಿದ್ದಾರೆ ಅನ್ನುವಂಥ ಆರೋಪಗಳನ್ನ ಮಾಡ್ತಾ ಇರುವಂಥದ್ದು. ಸೊ ಹೀಗಾಗಿ ಏನಾಗಿದೆ ಈ ಪ್ರಕರಣದಲ್ಲಿ, ಅಸಲಿಯತ್ತೇನು ಅನ್ನುವಂಥದ್ರ ಬಗ್ಗೆ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಪೊಲೀಸ್ ಠಾಣೆ ಮೇಲೇನೆ ದಾಳಿಯನ್ನ ಮಾಡಲಾಗಿತ್ತು. ಪೊಲೀಸ್ ಠಾಣೆ ಮೇಲೆ ದಾಳಿಯನ್ನ ಮಾಡಿದ್ರು ತುಂಬಾ ಜನ. ಅದರಲ್ಲಿ ಈಗ ಆಲ್ರೆಡಿ ಸಾಕಷ್ಟು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಚನ್ನಗಿರಿ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ವಾಹನವನ್ನ ಜಖಂ ಮಾಡಲಾಗಿದೆ. ಅಧಿಕಾರಿಗಳ ಅಮಾನತಿಗೆ ಖಂಡನೆಯನ್ನ ವ್ಯಕ್ತಪಡಿಸಲಾಗಿದೆ. ಚನ್ನಗಿರಿಯಲ್ಲಿಂದು ಹಿಂದೂ ಸಂಘಟನೆಗಳಿಂದ ಪ್ರತಿಭಟನೆಯನ್ನ ಮಾಡಲಾಗಿರುವಂಥದ್ದು. ಪೊಲೀಸ್ ವಾಹನ ಜಖಂ ಮಾಡಿ ಅಧಿಕಾರಿಗಳನ್ನ ಅಮಾನತು ಕೂಡ ಮಾಡಿರುವಂಥದ್ದು. ಒಂದ್ ಕಡೆ ಸರ್ಕಾರ ಪೊಲೀಸ್ ವಾಹನಗಳಿಂದ ಒಂದು ಸಮುದಾಯದವರು ಏನಲ್ಲಿ ವಾಹನಗಳನ್ನ ಜಖಂ ಮಾಡಿದ್ರು. ಇದೆಲ್ಲದಕ್ಕೂ ಕೂಡ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಪ್ರತಿಭಟನೆ ಮಾಡುವ ಮುಖಾಂತರ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಊರ ಬಾಗಿಲು ಆಂಜನೇಯ ದೇವಸ್ಥಾನದಿಂದ ಮೆರವಣಿಗೆಯನ್ನ ಮಾಡಲಾಗ್ತಾ ಇರುವಂಥದ್ದು. ಪ್ರತಿಭಟನೆ ಹಿನ್ನೆಲೆಯಲ್ಲಿ ಚನ್ನಗಿರಿಯಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಹಮ್ಮಿಕೊಳ್ಳಲಾಗಿದೆ. ತಹಶೀಲ್ದಾರ್ ಕಚೇರಿಗೆ ತೆರಳಿ ಮನವಿಯನ್ನ ಸಲ್ಲಿಸಲಿದ್ದಾರೆ ಪ್ರತಿಭಟನಾಕಾರರು.
ಶುಕ್ರವಾರದ ದಿವಸ ಮುಸ್ಲಿಂ ಕಿಡಿಗೇಡಿಗಳು ಚನ್ನಗಿರಿನಲ್ಲಿ ಗಲಾಟೆ ಮಾಡಿದ್ದಾರೆ. ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಮಾಡಿ ಅಲ್ಲಿದ್ದ ಎಲ್ಲ ವಾಹನಗಳನ್ನು ಹಾಗೂ ಸಾರ್ವಜನಿಕರ ವಾಹನಗಳನ್ನು ಜಖಂ ಮಾಡಿದ್ದಾರೆ. ಅದನ್ನು ವಿರೋಧಿಸಿ ಆ ಮುಸ್ಲಿಂ ಭಯೋತ್ಪಾದಕರಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಕೊಡಬೇಕು ಪ್ರತಿಭಟನಾ ಮೆರವಣಿಗೆ ಇಟ್ಕೊಂಡಿದ್ದೀವಿ. ಎಷ್ಟೇ ನೋವಾಗಲಿ, ಏನೇ ಹಿಂಸೆ ಆಗಲಿ, ಒಬ್ಬ ಮುಸಲ್ಮಾನ ಯುವಕ ಸತ್ತಿದ್ದಾನೆ.
ಅದ್ರ ಬಗ್ಗೆ ನಮಗೆ ದುಃಖ ಇದೆ. ಆದರೆ ನಾವು ಮಾನ್ಯ ಏನು ಪೂಜನೀಯ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಈ ದೇಶವನ್ನು, ಕಾನೂನಿನ ಪ್ರಕಾರ ಈ ದೇಶ ನಡೀತಾ ಇರೋದು. ನಮ್ಮದು ಏನೇ ಸಮಸ್ಯೆ ಇರಲಿ, ನೋವುಗಳಿರಲಿ, ಅದನ್ನು ಕಾನೂನಿನ ಮೂಲಕನೇ ತಗೋಬೇಕು ಅನ್ನೋದು ನಮ್ಮ ಹಿಂದೂ ಪದ್ಧತಿ ಇದೆ. ಹಾಗಾಗಿ ಏನು ಮೊನ್ನೆ ಅವರು ಕಾನೂನನ್ನು ಕೈಗೆ ತೊಗೊಂಡಿದ್ರು, ನಾಳೆ ನಮ್ಮ ಮನೆಗಳಿಗೆ ನುಗ್ಗಲ್ಲ ಅನ್ನೋದು ಏನು ಗ್ಯಾರಂಟಿ ಇದೆ. ಹಾಗಾಗಿ ಪ್ರತಿಯೊಬ್ಬ ಹಿಂದೂನು ಜಾಗೃತ ಆಗಬೇಕು.
ಮಟ್ಕಾ ದಂಧೆ ಮಾಡುವಾಗ ಕರೆದುಕೊಂಡು ಬಂದು ತನಿಖೆಯನ್ನ ಮಾಡಿ ಸ್ವಯಂಕೃತವಾಗಿ ಅವರೇ ದೂರನ್ನು ದಾಖಲಿಸಿಕೊಳ್ಳೋದು ಇಲಾಖೆಯ ವಾಡಿಕೆ. ಅಷ್ಟು ಸಾಮಾನ್ಯ ಜ್ಞಾನ ಇಲ್ಲದೆ ಓಲೈಕರಣಕ್ಕಾಗಿ ಏನು ಸಿದ್ದರಾಮಯ್ಯನವರು ಹೇಳಿದ್ರು, ಅವರನ್ನ ಸಸ್ಪೆಂಡ್ ಮಾಡಿದ್ರು. ಇಡೀ ಚನ್ನಗಿರಿಯ ಹಿಂದೂ ಸಮಾಜ ಒಕ್ಕೊರಳಾಗಿ ಕೊಡುತ್ತೆ. ಅವರನ್ನ ಸಸ್ಪೆಂಡ್ ಆಗಿರೋದನ್ನ ವಜಾ ಮಾಡಿ ಅವರನ್ನ ಮತ್ತೆ ಪುನಃ ಅಲ್ಲಿಯೇ ಅವರನ್ನ ಇಲಾಖೆಗೆ ಸೇರಿಸಿಕೊಳ್ಳಬೇಕು, ಮತ್ತೆ ಅವರ ಅಧಿಕಾರವನ್ನ ಅವರಿಗೆ ಕೊಡಬೇಕು. ಜೊತೆಗೆ ಇಲಾಖೆಯ ಏಳು ವಾಹನವನ್ನ ಜಖಂ ಮಾಡಿದ್ರು, ಹನ್ನೊಂದು ಜನ ಪೊಲೀಸರ ಮೇಲೆ ಹಲ್ಲೆಯನ್ನ ಮಾಡಿದ್ರು. ತ್ರೀ ಫಿಫ್ಟಿ ತ್ರೀ ಎ ಕೇಸನ್ನು ಹಾಕಬೇಕು. ಜೊತೆಗೆ ಒಳಗಿರುವ ಧ್ವಜಸ್ತಂಭವನ್ನ, ಈ ರಾಷ್ಟ್ರ ಲಾಂಛನವನ್ನ ಸಹ ಅವರು ಹಾಳುಗೆಡವಿದ್ದಾರೆ. ಒನ್ ಟ್ವೆಂಟಿ ಫೋರ್ ಎ ಸೆಕ್ಷನ್ನಿನ ಮೂಲಕ ರಾಷ್ಟ್ರದ್ರೋಹದ ಅಡಿಯಲ್ಲಿ ಸೇರಿರ್ತಕ್ಕಂಥ ಎಲ್ಲರನ್ನೂ ಸಹ ಬಂಧಿಸಬೇಕು. ನಿಮಗೆ ಅಕಸ್ಮಾತ್ ಜೈಲಿಗೆ ಜಾಗ ಇಲ್ಲ ಅಂತಾದರೆ ಯಾವುದಾದರೂ ಸರ್ಕಾರಿ ಬಿಲ್ಡಿಂಗ್ಗಳು ಬೇಕಾದಷ್ಟು ಖಾಲಿ ಇದ್ದಾವೆ, ಅಲ್ಲಾದರೂ ಅವರನ್ನು ಇಟ್ಟು ಕಠಿಣ ಶಿಕ್ಷೆಗೆ ಒಳಪಡಿಸಿದಾಗ ಮಾತ್ರ ಮುಸ್ಲಿಂ ಸಮಾಜ ಈ ಕಾನೂನಿಗೆ ಗೌರವ ಕೊಡೋದಕ್ಕೆ ಸಾಧ್ಯ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.